ನಿನ್ನೆ Karaga ಮಹೋತ್ಸವ ಒಂದ್ ಕಡೆ ವಿಜೃಂಭಣೆಯಿಂದ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ ನಿನ್ನೆ ನಸುಕಿನ ಜಾವ ನಡೆದಂತಹ Karaga ಮೆರವಣಿಗೆಯ ಸಂದರ್ಭದಲ್ಲಿ ಒಂದು ಕೊಲೆಯಾಗಿದೆ. ಯುವಕರ ನಡುವೆ ಗಲಾಟೆ ನಡೆದಿದ್ದು, ಗಲಾಟೆ ವಿಕೋಪಕ್ಕೆ ತಿರುಗಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಶೇಷಾದ್ರಿಪುರಂನ ವಿವಿಗಿರಿ ಕಾಲೋನಿಯ ನಿವಾಸಿ ಡಿ ಸಾರಥಿ ಮೃತಪಟ್ಟಿದ್ದಾರೆ. ಅಣ್ಣಮ್ಮ ದೇಗುಲದ ಮುಂದೆ ಯುವಕನೋರ್ವ ಡ್ಯಾನ್ಸ್ ಅನ್ನ ಮಾಡ್ತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಣ್ಣಮ್ಮ ದೇಗುಲದ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ದಾರ್ತಾನೆ ವ್ಯಕ್ತಿ. ಅದೇ ಸಂದರ್ಭದಲ್ಲಿ ಆತನ ಹತ್ಯೆಯಾಗಿದೆ. ಸಾರಥಿ ಮತ್ತು ಸ್ನೇಹಿತರನ್ನ ಟಚ್ ಮಾಡಿರ್ತಾನೆ ಇರುವ ವ್ಯಕ್ತಿ. ಟಚ್ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮಾತುಕತೆಗಳಾಗುತ್ತೆ. ಮಾತುಕತೆ ವಿಕೋಪಕ್ಕೆ ತಿರುಗಿ ಅಲ್ಲಿ ಹಲ್ಲೆಯಾಗಿದೆ. ಹಲ್ಲೆಯ ನಂತರದಲ್ಲಿ ಆತ ಸಾವನ್ನಪ್ಪಿದ್ದಾನೆ. ಸಾರಥಿ ಮೇಲೆ ಮಾರಕಾಸ್ತ್ರದಿಂದ ಹಲ್ಲೆಯನ್ನು ನಡೆಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾರಥಿ ಸಾವನ್ನಪ್ಪಿದ್ದಾರೆ. ಸಾರಥಿ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನ ನಡೆಸಿದ್ರು ಆರೋಪಿಗಳು. ಅಲ್ಲಿಂದ ಕಾಲ್ ಕಿತ್ತಿದ್ರು. ಇನ್ನು ಗಾಯಗೊಂಡಿದ್ದಂತಹ ಸಾರಥಿಯನ್ನ ತಕ್ಷಣವೇ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾರಥಿ ಸಾವನ್ನಪ್ಪಿದ್ದಾನೆ. ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 3.5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದಾಖಲಾಗಿದೆ. ಇನ್ನು ಆರೋಪಿಗಳಿಗಾಗಿ ಪೊಲೀಸರಿಗಾಗಲೇ ಹುಡುಕಾಟ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ರಾಜಪ್ಪ ಇದ್ದಾರೆ. ರಾಜಪ್ಪ, ಹೇಗಾಯ್ತು ಈ ಘಟನೆ? ಅಂದ್ರೆ ಸಾರಥಿ ಸಾವಿಗೆ ಕ್ಷುಲ್ಲಕ ಕಾರಣನ ಅಥವಾ ಬೇರೆ ಏನಾದ್ರೂ ಈ ಹಿನ್ನೆಲೆ ಏನಾದ್ರೂ ಇದೆಯಾ?
ಶಕುಂತಲಾ, ಸಿಲಿಕಾನ್ ಸಿಟಿ Bengaluru ಲ್ಲಿ ಕ್ಷುಲ್ಲಕ ಕಾರಣಕ್ಕೇನೆ ಈ ರೀತಿಯಾದಂತಹ ಹಲ್ಲೆ ಮತ್ತೆ ಕೊಲೆಗಳಾಗ್ತಾ ಇರುವಂತಹ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಅಂದ್ರೆ ಒಂದು ಕಡೆ Karaga ಮಹೋತ್ಸವದ ಸಂಭ್ರಮ ಸಿಲಿಕಾನ್ ಸಿಟಿಯಲ್ಲಿ ಸಾಕಷ್ಟು ಕಳೆಗಟ್ಟಿತ್ತು. ಇದೇ ಸಂದರ್ಭದಲ್ಲಿ ಅಂದ್ರೆ ನಸುಕಿನ ಜಾವ 3:30 ಸುಮಾರಿಗೆ ಮೆರವಣಿಗೆ ಹೊರಡುವಂತ ಸಂದರ್ಭದಲ್ಲಿ ಅಣ್ಣಮ್ಮ ದೇವಸ್ಥಾನ ಏನಿದೆ, ಅಣ್ಣಮ್ಮ ದೇವಸ್ಥಾನದ ಬಳಿ ಬರ್ತಾ ಇದ್ದಂತೆ ಸಾರಥಿ ಎನ್ನುವಂತಹ ಅಪ್ರಾಪ್ತ ಬಾಲಕ ಏನೆಂದರೆ ಈತನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನು ನಾಲ್ವರು ಅವರು ಕೂಡ ಅಪ್ರಾಪ್ತರಿದ್ದಾರೆ. ಅವರೆಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ಒಬ್ಬರಿಗೊಬ್ರು ಟಚ್ ಆಗತ್ತೆ. ಅಂದ್ರೆ ಏನು ಮೃತ ಸಾರಥಿ ಇದ್ದಾನೆ, ಆತ ಆರೋಪಿಗಳಾದಂತಹ 4 ಜನರು ಏನ್ ಡ್ಯಾನ್ಸ್ ಮಾಡ್ತಿರ್ತಾರೆ ಅವರಿಗೆ ಒಂದಿಷ್ಟು ಕೈಕಾಲು ಟಚ್ ಆಗುವಂಥದ್ದು ಆಗಿರುತ್ತೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವಿನ ಒಂದು ಗಲಾಟೆ ಕೂಡ ಆಗುತ್ತೆ. ಇದೇ ಒಂದು ಗಲಾಟೆ ವಿಕೋಪಕ್ಕೆ ತಿರುಗಿ ಈ ರೀತಿಯಾಗಿ ಅವರು ಕೊಲೆ ಮಾಡಿ ಸದ್ಯಕ್ಕೆ ಪರಾರಿಯಾಗಿರುವಂಥ ಯತ್ನ ಕೂಡ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಈ ಒಂದು ಕೊಲೆ ನಡೆಯುತ್ತೆ ತಕ್ಷಣ ಅಲರ್ಟ್ ಆದಂತಹ ಉಪ್ಪಾರಪೇಟೆ ಪೊಲೀಸರು ಆರೋಪಿಗಳು ಅಂದ್ರೆ 4 ಜನ ಅಪ್ರಾಪ್ತ ಆರೋಪಿಗಳೇನಿದ್ರೆ ಅವರೆಲ್ಲರನ್ನೂ ಕೂಡ ಸದ್ಯಕ್ಕೆ ಬಂಧನ ಮಾಡಿ ವಿಚಾರಣೆ ಕೂಡ ನಡೆಸಲಾಗ್ತಾ ಇರುವಂಥದ್ದು. ಅಂದ್ರೆ ಈ ರೀತಿಯಾಗಿ ಸಡನ್ ಆಗಿ ಸಂಭವಿಸಿದಂತಹ ಈ ಒಂದು ಘಟನೆಯಲ್ಲಿ ಅವರ ಬಳಿ ಮಾರಕಾಸ್ತ್ರ ಹೇಗಿತ್ತು, ಅವರ ಹಿಂದೆ ಅಂದ್ರೆ ಏನಾದರೂ ಅಪರಾಧ ಹಿನ್ನೆಲೆ ಉಳ್ಳವರಾಗಿದ್ದಾರಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ ಉಪ್ಪಾರಪೇಟೆ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ.
ಓಕೆ
ಶಕುಂತಲಾ.
ರಾಜಪ್ಪ, ಹಾಗೆ ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ news ಬರ್ತಾ ಇದೆ. ಇನ್ನು Bengaluru ಇನ ಸಹಕಾರ ನಗರದಲ್ಲಿ ಬರೋಬ್ಬರಿ 40 ಲಕ್ಷ ರೂಪಾಯಿ ದರೋಡೆಯನ್ನ ಮಾಡಲಾಗಿದೆ. Bengaluru ಇನಲ್ಲಿ ನಡೆದಿರುವಂತಹ ಘಟನೆ ಇದು.
ಮನೆಯೊಂದಕ್ಕೆ ನುಗ್ಗಿದಂತ ದುಷ್ಕರ್ಮಿಗಳು 40 ಲಕ್ಷ ರೂಪಾಯಿ ದರೋಡೆ ಮಾಡಿದ್ದಾರೆ. ಮನೆಯೊಂದಕ್ಕೆ ನುಗ್ಗಿ ನೇರವಾಗಿ 40 ಲಕ್ಷ ರೂಪಾಯಿ ಕಳ್ಳತನ ಮಾಡಿದ್ದಾರೆ. ಮನೆ ಮಾಲೀಕನಿಗೆ ಪಿಸ್ತೂಲ್ನಿಂದ ಬೆದರಿಸಿ ದರೋಡೆಗೈದಿದ್ದಾರೆ. ಕಾವೇರಿ ಸ್ಕೂಲ್ ಹಿಂಭಾಗದಲ್ಲಿರುವಂತಹ ಮನೆಯಲ್ಲಿ ರಾತ್ರಿ ನಡೆದಿರುವಂತಹ ಘಟನೆ ಇದು. ದರೋಡೆ ಬಳಿಕ ಮೂವರು ದರೋಡೆಕೋರರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಸ್ಥಳಕ್ಕಿಗಾಗಲೇ Kodigehalli ಠಾಣೆ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಉತ್ತರ ಪ್ರದೇಶದ ಕಳ್ಳರ ಗ್ಯಾಂಗ್ನಿಂದ ಕೃತ್ಯ ನಡೆದಿದೆ ಅಂತ ಶಂಕಿಸಲಾಗ್ತಾ ಇದೆ. ಸಹಕಾರ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. 40 ಲಕ್ಷ ರೂಪಾಯಿ ದರೋಡೆಯನ್ನ ಮಾಡಿದ್ದಾರೆ. ಪಿಸ್ತೂಲ್ ತೋರಿಸಿ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಇನ್ನು ಘಟನೆ ನಡೆದಂತಹ ಸಂದರ್ಭದಲ್ಲಿ ಮನೆ ಮಾಲೀಕರೆಲ್ಲರೂ ಕೂಡ ಮನೆಯಲ್ಲೇ ಇದ್ರು. ಅದೇ ಸಂದರ್ಭದಲ್ಲಿ ಎಂಟ್ರಿ ಕೊಟ್ಟಂತ ಮೂವರು ದುಷ್ಕರ್ಮಿಗಳು ಪಿಸ್ತೂಲನ್ನ ತೋರಿಸಿ ಬೆದರಿಕೆಯನ್ನ ಒಡ್ಡಿದ್ದಾರೆ. ಅಂದ್ರೆ ಇವರು ಉತ್ತರ ಪ್ರದೇಶ ಮೂಲದವರು ಇರಬಹುದು ಅಂತ ಕೂಡ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ. ಇನ್ನು ದರೋಡೆಕೋರರು ಯಾರಿರಬಹುದು, ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರಿಗಾಗಲೇ ತನಿಖೆಯನ್ನ ಕೈಗೊಂಡಿದ್ದಾರೆ. ಇನ್ನು ರಾಜಪ್ಪ, ಇಲ್ಲಿ Bengaluru ಇನಲ್ಲಿ ಗಮನಿಸುವುದಾದ್ರೆ ಈಗ 40 ಲಕ್ಷ ರೂಪಾಯಿ ದರೋಡೆಯನ್ನ ಮಾಡಿದ್ದಾರೆ. ಅಂದ್ರೆ ಉತ್ತರ ಪ್ರದೇಶ ಮೂಲದ ಗ್ಯಾಂಗ್ ಇರಬಹುದು ಅಂತ. ಯಾಕಂದ್ರೆ ಇತ್ತೀಚಿನ ಪ್ರಕರಣಗಳಲ್ಲಿ ಲಾಸ್ಟ್ ಇನ್ಸಿಡೆಂಟ್ಸ್ ಎಲ್ಲ ನೋಡೋದಾದ್ರೆ ಉತ್ತರ ಪ್ರದೇಶದ ಮೂಲದ ಗ್ಯಾಂಗ್ ಆಗಿರ್ಬೋದು, ಹಲವು ರಾಜ್ಯದಿಂದ ಬಂದು ಇಲ್ಲಿ ಗ್ಯಾಂಗ್ ದರೋಡೆಯನ್ನ ಮಾಡ್ತಾ ಇದ್ರು. ಸೊ ಈ ಒಂದು ದರೋಡೆ ಹೇಗ್ ನಡೆದಿದೆ ಅಂತ?
ಶಕುಂತಲ, Bengaluru ಒಂದು ಕಡೆ ಆದ್ರೆ Kodigehalli ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಎರಡನೇ ಇನ್ಸಿಡೆಂಟ್. ಅಂದ್ರೆ ಕೆಲ ತಿಂಗಳ ಹಿಂದಷ್ಟೇ ಒಂದು ಚಿನ್ನದ ಅಂಗಡಿಗೆ ನುಗ್ಗಿದಂತಹ ದರೋಡೆಕೋರರು ಶೂಟ್ ಮಾಡಿ ಅಲ್ಲಿಂದ ಚಿನ್ನವನ್ನ ಎಗರಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಚಿನ್ನಾಭರಣ ಸಿಗದೆ ವಾಪಸ್ಸಾಗಿದ್ರು. ಇದು ಒಂದು ಕಡೆ ಆದ್ರೆ ಆರೋಪಿಗಳೆಲ್ಲರೂ ಕೂಡ ಸೆರೆ ಸಿಕ್ಕ ನಂತರದಲ್ಲಿ ಈಗ ಅಂಥದ್ದೇ ಒಂದು ಪ್ರಕರಣ ಸದ್ಯಕ್ಕೆ ಬೆಳಕಿಗೆ ಬಂದಿರುವಂಥದ್ದು. ಅಂದ್ರೆ ನಿನ್ನೆ ರಾತ್ರಿ 8:30 ಸುಮಾರಿಗೆ ವೈದ್ಯರೊಬ್ಬರ ಮನೆಗೆ ನುಗ್ಗಿದಂತಹ ಈ ರೀತಿ ದರೋಡೆಕೋರರು ಪಿಸ್ತೂಲನ್ನ ತೋರಿಸಿ ಸುಮಾರು 40 ಲಕ್ಷ ಹಣ ದರೋಡೆ ಮಾಡಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Kodigehalli ಪೊಲೀಸರು ಆ ದರೋಡೆಕೋರರು ಯಾರು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ತನಿಖೆಗೂ ಕೂಡ ಮುಂದಾಗಿರುವಂಥದ್ದು. ಅಂದ್ರೆ ಮಾಸ್ಕ್ ಅನ್ನು ಹಾಕೊಂಡು ಬಂದು ಈ ರೀತಿಯಾಗಿ ಕೃತ್ಯವನ್ನ ಎಸಗಿರುವಂಥದ್ದು. ಅಂದ್ರೆ ಪಕ್ಕನೇ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ವೈದ್ಯರ ಹಿನ್ನೆಲೆಯನ್ನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣ್ತದೆ. ಅಂದ್ರೆ ಬಹುಶಃ ಯಾರ ಬಳಿ ದುಡ್ಡಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ದಿನಗಳ ಕಾಲ ಅವರನ್ನ ವಾಚ್ ಮಾಡಿ ಈ ರೀತಿಯಾಗಿ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂಥದ್ದು ಈ ಇಡೀ ಪ್ರಕರಣವನ್ನು ನೋಡಿದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಅಂದ್ರೆ 8:30 ಸುಮಾರಿಗೆ ಸಾಕಷ್ಟು ಜನನಿಬಿಡ ಪ್ರದೇಶ ಅದು. ಅಂದ್ರೆ ಅಕ್ಕಪಕ್ಕದಲ್ಲಿ ಮನೆ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಅಂದ್ರೆ ರಾತ್ರಿ ವೇಳೆ ಬಂದು ಮನೆಗಳಿಗೆ ಕಳ್ಳತನ ಮಾಡ್ಕೊಂಡು ಹೋಗುವುದು ಒಂದು ಕಡೆ ಆದ್ರೆ ಈ ರೀತಿಯಾಗಿ ಜನ ಇರುವಂತಹ ಸಂದರ್ಭದಲ್ಲಿ ಬಂದು ಪಿಸ್ತೂಲನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿರುವಂತದನ್ನ ನೋಡಿದ್ರೆ ಇವರು ಕಂಪ್ಲೀಟ್ ಆಗಿ ಆ ವೈದ್ಯರ ಚಲನವಲನವನ್ನ ವಾಚ್ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತದೆ. ಅದೇ ಒಂದು ನಿಟ್ಟಿನಲ್ಲಿ ಆರೋಪಿಗಳು ಯಾರು ಅನ್ನುವಂತಹ ಒಂದು ದಿಕ್ಕಿನಲ್ಲೂ ಕೂಡ ಸದ್ಯಕ್ಕೆ Kodigehalli ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಆರೋಪಿಗಳು ನಿಜಕ್ಕೂ ಕೂಡ ನಮ್ಮವರ ಲೋಕಲ್ ಯಾರಾದರೂ ಅಪರಾಧಿಗಳ ಸಹಾಯವನ್ನು ಪಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಬೇರೆ ರಾಜ್ಯದಿಂದ ಏನಾದರೂ ಬಂದು ಈ ರೀತಿಯಾದಂತಹ ಕೃತ್ಯವನ್ನು ಎಸಗಿದ್ದಾರೆ ಅನ್ನುವಂಥದ್ದು ಸಹಜವಾಗಿ ಮೂಡ್ತಿರುವಂತಹ ಅನುಮಾನ. ಅಂದ್ರೆ ಅವರು ಕ್ರೈಮ್ ಮಾಡಿರುವಂತಹ ಪ್ಯಾಟರ್ನ್ ಅನ್ನ ನೋಡೋದೇ ಆದ್ರೆ ಇವರು ಬಹುಶಃ ಉತ್ತರ ಪ್ರದೇಶದ ಗ್ಯಾಂಗ್ ಇರಬಹುದು ಅನ್ನುವಂತಹ ಶಂಕೆಯನ್ನ ಕೂಡ ಸದ್ಯಕ್ಕೆ ಪೊಲೀಸರು ವ್ಯಕ್ತಪಡಿಸ್ತಾ ಇರುವಂತದ್ದು. ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.